ಇಳಕಲ್ಲದ ಕಡಪಟ್ಟಿ ಫಾರ್ಮ್ ಹೌಸ್ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೊಲೊರೋ ವಾಹನ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದು ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ದಾರುಣ ಘಟನೆ ರವಿವಾರದಂದು ಸಾಯಂಕಾಲ ಐದು ಗಂಟೆಗೆ ಜರುಗಿದೆ. ಹುನಗುಂದದಿಂದ ಇಳಕಲ್ಲ ಹೊರಟಿದ ಬೈಕ್ ಸವಾರ ಅಮರಾವತಿ ಗ್ರಾಮದ ದೇವಪ್ಪ ಸಾಬಣ್ಣ ಗೋನಾಳ ವಯಸ್ಸು ಮೂವತ್ತೇಳು ಇಳಕಲ್ ಮಾರ್ಗದಿಂದ ಹುನಗುಂದ ಕಡೆಗೆ ಹೊರಟಿದ ಬೋಲೋರೋ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಜಿಗಿದು ಲಾರಿಗೆ ಗುದ್ದಿ ತದನಂತರ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಬೋಲೆರೋ ಚಾಲಕ ವಾಹನವನ್ನು ಸ್ಥಳದಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದಾನೆ. ಸ್ಥಳಕ್ಕೆ ಸಿಪಿಐ ಸುನೀಲ ಸವದಿ, ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಸತ್ತಿಗೌಡರ್ ಭೇಟಿ ನೀಡಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
Hi friends, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.